ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನಲ್ಗೆ ಸ್ವಾಗತ. ನಿರುದ್ಯೋಗಿಗಳಿದ್ದಾರೆ ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಕೇಂದ್ರ ಸರ್ಕಾರದಿಂದ ಹತ್ತು ಲಕ್ಷದವರೆಗೂ ಸಾಲ ಕೊಡ್ತಾ ಇದ್ದಾರೆ. ಹೇಗೆ ಅಪ್ಲೈ ಮಾಡೋದು, ಯಾವ ರೀತಿ ಎಷ್ಟು ಸಾಲ ಕೊಡ್ತಾರೆ, ಬಡ್ಡಿ ಎಷ್ಟು ಕಟ್ಟಬೇಕಾಗತ್ತೆ, ಪ್ರತಿಯೊಂದು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಕೆಲಸ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಸ್ವಂತ ಉದ್ಯೋಗನ ಮಾಡ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆ ಬಂದಿರುವಂತದ್ದು. ಇದರಲ್ಲಿ ನೀವು ಬಹಳಷ್ಟು ಬೆನಿಫಿಟ್ಸ್ ನ ತಗೋಬೋದಾಗಿದೆ. ಸ್ಕಿಪ್ ಮಾಡದಿರೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಸೊ ನಿರುದ್ಯೋಗಿಗಳ ಸಂಖ್ಯೆ ತುಂಬಾನೇ ಜಾಸ್ತಿ ಆಗ್ತಾ ಇದೆ, ಸ್ಪೆಷಲಿ ಭಾರತದಲ್ಲಿ ಯೂತ್ಸ್ಗಳಿಗೆ ಕೆಲಸ ಸಿಗದೆ ಇರೋದರ ತರಾನು ಆಗ್ತಾ ಇರುವಂತದ್ದು. ಅದಕ್ಕೇನೆ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆ ಅಂತ ಹೇಳಿ ಒಂದು ಯೋಜನೆ ಇದೆ. ಈ ಯೋಜನೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾರಿಗೆಲ್ಲ ಉದ್ಯೋಗ ಸಿಕ್ಕಿಲ್ಲ ಅಂತ ಅವರಿಗೆ ಸಾಲದ ರೀತಿಯಲ್ಲಿ ನಿಮ್ಗೆ ಏನಾದ್ರೂ ಹೊಸದಾಗಿ ಸ್ಟಾರ್ಟ್ಅಪ್ಗಳನ್ನ ಮಾಡ್ಕೋಬೇಕು ಅಥವಾ ಏನಾದ್ರೂ ಕೆಲಸ ಮಾಡ್ ನೀವು ಸ್ವಂತ ಬಿಸ್ನೆಸ್ನ ಮಾಡ್ಕೋತೀನಿ ಅಂತ ಹೇಳೋರಿಗೆ ಈ ಒಂದು ಯೋಜನೆಯಿಂದ ಬಹಳಷ್ಟು ಉಪಯೋಗ ಆಗುವಂತ ಒಂದಷ್ಟು ಮಾಹಿತಿ ಇದೆ. ಸೊ ನಿಮ್ಗೆ ಹತ್ತು ಲಕ್ಷದವರೆಗೂ ಸಾಲನ ಕೊಡ್ತಾ ಇದ್ದಾರೆ ಈ ಒಂದು ಯೋಜನೆಯಲ್ಲಿ. ಸೊ ಸಂಪೂರ್ಣವಾಗಿ ಇವಾಗ ನಾನು ಹಂತ ಹಂತವಾಗಿ ನಿಮ್ಗೆ ಡೀಟೇಲ್ ವಿಡಿಯೋನ ಹೇಳ್ತಾ ಬರ್ತೀನಿ ನೋಡಿ. ಸೊ ಇವಾಗ ನೀವು ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ಕೋಬೇಕು ಬೇಸಿಕಲಿ, ಸೊ ಓಕೆನಾ. ಸೊ ಇದರಲ್ಲಿ ಏನೇನೆಲ್ಲ ಇರುತ್ತೆ ಅಂತ ಹೇಳ್ತೀನಿ ನೋಡಿ. ನಿಮ್ಗೆ ನಿಮ್ಗೆ ಹತ್ತು ಲಕ್ಷದವರೆಗೂ ಸಾಲನ ಕೊಡ್ತಾ ಇದ್ದಾರೆ. ಜೊತೆಗೆ ನೀವು ಸಾಲ ತಗೊಂಡ್ಮೇಲೆ ಸರ್ಕಾರದವರೇ ಶೇಕಡ ಟ್ವೆಂಟಿ ಪರ್ಸೆಂಟ್ ಅದ್ರ ಮೇಲೂ ಕೂಡ ನಿಮ್ಗೆ ಹಣನ ಕೊಡ್ತಾ ಇದ್ದಾರೆ. ಸೊ ಹತ್ತು ಲಕ್ಷ ನೀವು ಸಾಲ ತಗೊಂಡ್ರೆ ಇಪ್ಪತ್ತು ಪರ್ಸೆಂಟ್ ನಿಮ್ಗೆ ಗೌರ್ಮೆಂಟ್ ಕೂಡ ಹೆಲ್ಪ್ ಮಾಡುತ್ತೆ ಸಾಲಕ್ಕೆ. ಸೊ ಹಾಗೇನೆ ಏನಕ್ಕೆ ಇದನ್ನ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದು ರಿಸರ್ವ್ ಬ್ಯಾಂಕ್ ಅವರ ಒಂದು ನೀತಿ ಪ್ರಕಾರನೇ ಇದನ್ನ ಮಾಡಿರುವಂತದ್ದು. ಸೊ ಈಗ ನೀವು ಬಡ್ಡಿ ದರದಲ್ಲಿ ಇವಾಗ ಇಪ್ಪತ್ತೈದು ಸಾವಿರ ರೂಪಾಯಿನ ನೀವು ಸಾಲವಾಗಿ ತಗೊಂಡ್ರೆ ನಿಮ್ಗೆ ಹನ್ನೆರಡು ಪರ್ಸೆಂಟ್ ಸರ್ಕಾರನೇ ಸಾಲ ತೀರ್ಸುತ್ತೆ. ಜೊತೆಗೆ ನೀವೇನಾದ್ರೂ ಇಪ್ಪತ್ತೈದು ಸಾವಿರದಿಂದ ಹತ್ತು ಲಕ್ಷದವರೆಗೆ, ಅಂದ್ರೆ ನೀವು ಬೇಸಿಕಲಿ ಹತ್ತು ಲಕ್ಷಕ್ಕೆ ಏನಾದ್ರೂ ಸಾಲನ ತಗೊಂಡಿದ್ದೀರಾ ಅಂತ ಹೇಳಿದ್ರೆ ಹದಿನೈದು ಪಾಯಿಂಟ್ ಐದು ಪರ್ಸೆಂಟ್ ನಿಮ್ಗೆ ಗೌರ್ಮೆಂಟೇ ನಿಮ್ಗೆ ಅದನ್ನ ಸಬ್ಸಿಡಿ ಮುಖಾಂತರನೋ ಇಲ್ಲ ಅಂತ ಹೇಳಿದ್ರೆ ಸಾಲ ತೀರ್ಸೋ ಮುಖಾಂತರ ನಿಮ್ಗೆ ಪರ್ಸೆಂಟೇಜ್ ಅಲ್ಲಿ ಅವರು ನಿಮ್ಗೆ ಕೈ ಜೋಡಿಸ್ತಾರೆ. ಸೊ ಹತ್ತು ಲಕ್ಷ ತಗೊಂಡ್ರೆ ಹದಿನೈದು ಪರ್ಸೆಂಟ್ ಸರ್ಕಾರನೇ ನಿಮ್ಗೆ ಸಾಲನೂ ತೀರ್ಸುತ್ತೆ. ಸೊ ಈ ತರ ಒಂದಷ್ಟು ನೀವು ಎಷ್ಟು ಅಮೌಂಟ್ ತಗೋತೀರಾ ಅಷ್ಟು ಪರ್ಸೆಂಟು ನಿಮ್ಗೆ ಗೌರ್ಮೆಂಟ್ ಕೂಡ ಇದಕ್ಕೆ ಕೈ ಜೋಡಿಸಿ ನಿಮ್ ಸಾಲನ ತೀರ್ಸ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾದ್ರೆ ಇಷ್ಟೆಲ್ಲ ಇದ್ಮೇಲೆ ಅಪ್ಲಿಕೇಶನ್ ಹಾಕೋದು ಎಲ್ಲಿ, ಡಾಕ್ಯುಮೆಂಟೇಶನ್ಸ್ ಏನೇನ್ ಬೇಕು ಅಂತ ಹೇಳ್ಬಿಡ್ತೀನಿ. ಡಾಕ್ಯುಮೆಂಟ್ಸು ಆಧಾರ್ ಕಾರ್ಡ್ ಬೇಕು, ನಿಮ್ಗೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂತ ಹೇಳಿದ್ರೆ ನೀವು ಎಲ್ಲಿ ವಾಸವಾಗಿದ್ದೀರಾ ಅದರದ್ದು ಒಂದು ಡೀಟೇಲ್ಸ್ ಬೇಕು, ಬರ್ತ್ ಸರ್ಟಿಫಿಕೇಟು, ಬ್ಯಾಂಕ್ ಡೀಟೇಲ್ಸು, ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ನಿಮ್ದು ಪಾಸ್ಪೋರ್ಟ್ ಸೈಜ್ ಫೋಟೋ, ಹಾಗೇನೆ ಇವಾಗ ಕರೆಂಟ್ ಏನ್ ಮೊಬೈಲ್ ಯೂಸ್ ಮಾಡ್ತಾ ಇದ್ದೀರಾ ಅದರದ್ದು ನಂಬರ್ನ ಕೊಡಬೇಕಾಗುತ್ತೆ. ಆದ್ರೆ ಇದಕ್ಕೆ ಅವಕಾಶ ಸಲ್ಲಿಸೋದಕ್ಕೆ ಸರ್ಟನ್ ರೂಲ್ಸ್ ಇದೆ. ಯಾರ ಅವಕಾಶನ ಕಲ್ಪಿಸ್ಕೋಬಹುದು, ಯಾರು ಈ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿದ್ರೆ, ನೀವು ನಿರುದ್ಯೋಗಿಗಳಾಗಿರ್ಬೇಕು ಅಂತ ಹೇಳಿದ್ರೆ ಅನ್ಎಂಪ್ಲಾಯ್ಡ್ ಆಗಿದ್ರೆ ಮಾತ್ರ ನಿಮ್ಗೆ ಅವಕಾಶ ಇರತ್ತೆ. ನೀವು ಆಲ್ರೆಡಿ ಇವಾಗ ನಿಮ್ ತಂದೆದೋ ತಾಯ್ದೋ ಬಿಸ್ನೆಸ್ ನ ನಡೆಸ್ತಾ ಇದ್ದೀರಾ ಅಂದ್ರೆ ನಿಮಗೆ ಸಿಗೋದಿಲ್ಲ. ನೀವು ಇವಾಗ ಎಜುಕೇಶನ್ ಮುಗಿಸಿದ್ದೀರ, ಪ್ಲೇಸ್ಮೆಂಟ್ ಆಗ್ಲಿಲ್ಲ, ಇಷ್ಟು ವರ್ಷ ಆದ್ರೂ ನನಗೆ ಕೆಲಸ ಸಿಕ್ಕಿಲ್ಲ ಅಂತ ಹೇಳಿ ಕಾಯ್ತಾ ಇರ್ತೀರಾ ನೋಡಿ. ಕಂಪ್ಲೀಟ್ ಆಗಿ ಜಾಬ್ಲೆಸ್ ಯಾರು ಇರ್ತೀರಾ, ಅನ್ಎಂಪ್ಲಾಯ್ಡ್ ಯಾರು ಇರ್ತೀರಾ ಅಂತವ್ರಿಗೆ ಮಾತ್ರ ಅವಕಾಶ ಇರುವಂತದ್ದು.
ನಿಮ್ಮ ವಯಸ್ಸು ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರ್ಬೇಕು. ಹಾಗೇನೆ ನಿಮಗೆ ಆ ಅರ್ಜಿದಾರರು ಕನಿಷ್ಠ ಎಂಟನೇ ತರಗತಿ ಓದಿರ್ಬೇಕು. ನೀವು ಏಯ್ತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿದ್ರೆ ಸಾಕು. ನೀವು ಯಾವ್ದು ಡಿಗ್ರಿನೇ ಮಾಡ್ಬೇಕು ಅಥವಾ ಡಿಪ್ಲೊಮಾನೇ ಮಾಡ್ಬೇಕು ಅಂತ ಇಲ್ಲ. ಏಯ್ತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿನೂ ನಿಮ್ಗೇನು ಕೆಲಸ ಸಿಕ್ಕಿಲ್ಲ, ಏನು ಮಾಡೋದಕ್ಕಾಗ್ತಿಲ್ಲ ಅಂತಂದವರು ಸಹ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದಾಗಿದೆ. ಹಾಗೇನೆ ನೀವು ಮೂರು ವರ್ಷ ಇಲ್ಲೇ ವಾಸವಿರ್ಬೇಕು. ಅಂದ್ರೆ ಇವಾಗ ಒಂದು ಬ ಬೆಂಗಳೂರಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಮೂರು ವರ್ಷದಿಂದ ನೀವು ಬೆಂಗಳೂರಲ್ಲಿ, ಇಲ್ಲ ಹುಬ್ಬಳ್ಳಿಯಲ್ಲಿ ಇದ್ದೀನಿ ಅಂದ್ರೆ ಮೂರು ವರ್ಷದಿಂದ ಹುಬ್ಬಳ್ಳಿಯಲ್ಲಿ. ಸೊ ನೀವು ಮೂರು ವರ್ಷ ಒಂದೇ ಒಂದು ಊರಲ್ಲಿ ಇರ್ಬೇಕಾಗುತ್ತೆ. ಸೊ ಹಾಗೇನೆ ನಿಮ್ಮ ಕುಟುಂಬದ ಆದಾಯ, ವರ್ಷದ ಆದಾಯ ಎರಡು ಲಕ್ಷಕ್ಕಿಂತ ಒಳಗಡೆ ಇರಬೇಕು. ಇದೊಂದು ರೂಲ್ಸ್ ಇದೆ ನೋಡಿ. ಇದು ಬೇಸಿಕಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಂತ್ಯೋದಯ ಇಲ್ಲಾಂದ್ರೆ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆನೆ ಈ ಅಂಡರ್ ಅಲ್ಲಿ ಬರ್ತಾರೆ. ಸೊ ಇದನ್ನ ನೀವು ಅವೈಲ್ ಮಾಡ್ಕೋಬಹುದು, ಯೂಸ್ ಮಾಡ್ಕೋಬಹುದಾಗಿದೆ. ಸೊ ಅಪ್ಲಿಕೇಶನ್ ಎಲ್ಲ ಹಾಕೋದು ಅಂತ ಹೇಳ್ತೀನಿ. ವೆಬ್ಸೈಟ್ ಲಿಂಕು ಡಿಪ್ಸ್ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಕೊಟ್ಟಿರ್ತೀನಿ ನೋಡಿ. H T T P labour dot G O V dot in ಅಂತ ಹೇಳಿ ವೆಬ್ಸೈಟು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ವೆಬ್ಸೈಟ್ಗೆ ಭೇಟಿ ನೀಡ್ಬಿಟ್ಟು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಅಲ್ಲೊಂದು ಫಾರಂ ಸಿಗುತ್ತೆ. ಆ ಫಾರಮ್ನ ನೀವು ಡೌನ್ಲೋಡ್ ಮಾಡ್ಕೊಂತೀರಾ. ಆಮೇಲೆ ಅದನ್ನ ನೀವು ಫಿಲ್ ಮಾಡ್ತೀರಾ. ಫಿಲ್ ಮಾಡಿ ಫಿಸಿಕಲಿ ಫಿಲ್ ಮಾಡ್ತೀರಾ. ಆಮೇಲೆ ಬ್ಯಾಂಕಿಗೆ ಹೋಗ್ತೀರಾ. ನಿಮ್ಮ ಅಕೌಂಟ್ ಯಾವ ಬ್ಯಾಂಕಲ್ಲಿ ಇದೆ, ಎಸ್ ಬಿ ಐ ಅಥವಾ ಕೆನರಾ ಕಾರ್ಪೊರೇಷನ್ ಬ್ಯಾಂಕ್, ಯಾವುದೋ ಒಂದು ಬ್ಯಾಂಕ್, ಓಕೆನಾ. ಆ ಬ್ಯಾಂಕ್ಗೆ ನೀವು ಅಪ್ಲಿಕೇಶನ್ ತಗೊಂಡು ಹೋಗಿ ಅವರಿಗೆ ಸಬ್ಮಿಟ್ ಮಾಡ್ತೀರಾ. ಜೊತೆಗೆ ನಾನು ನಿಮ್ಗೆ ಏನೇನು ಡಾಕ್ಯುಮೆಂಟ್ಸ್ ಹೇಳಿದೆ, ಆಧಾರ್ ಕಾರ್ಡು, ಕ್ಯಾಸ್ಟ್ ಸರ್ಟಿಫಿಕೇಟು, ನಿಮ್ದು ರೆಸಿಡೆನ್ಷಿಯಲ್ ಅಡ್ರೆಸ್ ಪ್ರೂಫು, ಏನೇನೆಲ್ಲ ಹೇಳಿದೆ, ಇದನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ಬ್ಯಾಂಕಲ್ಲಿ ಸಬ್ಮಿಟ್ ಮಾಡ್ತೀರಾ. ಅವರು ಅದನ್ನ ಸ್ವಲ್ಪ ಟೈಮ್ ತಗೋತಾರೆ, ಪರಿಶೀಲನೆ ಮಾಡ್ತಾರೆ. ಹೌದು, ಇವರು ಕರೆಕ್ಟ್ ಆಗಿದ್ದಾರೆ, ವಾಸವಾಗಿದ್ದಾರೆ, ಇವ್ರಿಗೆ ಯಾವ್ದು ಬೇರೆ ಕೆಲಸ ಇಲ್ಲ, ಸೊ ಏನೂ ಇಲ್ಲ, ಬೇರೆ ಎಲ್ಲೂ ಕೆಲಸ ಮಾಡ್ತಿಲ್ಲ, ಇವರು ಸುಳ್ಳು ಹೇಳ್ತಿಲ್ಲ ಅಂತ ಹೇಳಿ ಕ್ರಾಸ್ ವೆರಿಫಿಕೇಶನ್ಸ್ ನ ಬ್ಯಾಂಕ್ ಅವರು ಮಾಡ್ತಾರೆ. ಅದಾದ ನಂತರ ನಿಮ್ಗೆ ವಿತಿನ್ ಫಿಫ್ಟೀನ್ ಡೇಸ್ ಒಳಗೆ ನಿಮಗೆ ಈ ಅರ್ಜಿ ಅಕ್ಸೆಪ್ಟ್ ಆಗುತ್ತೆ. ಏನು ತೊಂದರೆ ಇಲ್ಲ ಅಂತ ಹೇಳಿದ್ರೆ ಅಕ್ಸೆಪ್ಟ್ ಮಾಡ್ತಾರೆ, ಇಲ್ಲಾಂದ್ರೆ ರಿಜೆಕ್ಟ್ ಆಗುತ್ತೆ. ಸೊ ನೀವು ಎಷ್ಟು ಸಾಲ ಬೇಕು, ನಿಮ್ಮ ಆದಾಯ, ಹಾಗೇನೆ ನೀವು ಎಲ್ಲಿಂದ ಬಂದಿದ್ದೀರಾ, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ ಬ್ಯಾಂಕಲ್ಲಿ. ಸೊ ಮಾಡಿದ್ಮೇಲೆ ನಿಮ್ಗೆ ಎಷ್ಟು ಸಾಲ ಬೇಕು ಅಂತ ಹೇಳಿ ಸಾಲನ ಸಹ ಕೊಡ್ತಾರೆ ಸರ್ಕಾರದಿಂದ. ಸೊ ಇದು ಪ್ರಧಾನಮಂತ್ರಿ ಅವರ ಒಂದು ಯೋಜನೆ ಆಗಿದೆ. ಇದರಿಂದ ನಿರುದ್ಯೋಗಿಗಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ನಿಮಗೆ ಆಲ್ರೆಡಿ ಇವಾಗ ಪ್ರಧಾನಮಂತ್ರಿ ರೋಜ್ಗರ್ ಯೋಜನಾ ಅಂತ ಹೇಳಿ ಇದ್ರ ಬಗ್ಗೆ ನೀವು ಅವರ ವೆಬ್ ಅಫಿಷಿಯಲ್ ವೆಬ್ಸೈಟ್ಗೆ ಹೋದ್ರೂ ಸಹ ನಿಮ್ಗೆ ಇದ್ರ ಬಗ್ಗೆ ತುಂಬಾನೇ ಮಾಹಿತಿ ಸಿಗುತ್ತೆ. ಇದರಿಂದ ಅನ್ಎಂಪ್ಲಾಯ್ಡ್ ಯಾರ್ಯಾರು ಇರ್ತಾರೆ ಅವ್ರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಇದನ್ನ ಯೂಸ್ ಮಾಡ್ಕೊಳ್ಳಿ. ಹತ್ತು ಲಕ್ಷದವರೆಗೂ ಸಾಲ ಕೊಡ್ತಾ ಇದ್ದಾರೆ. ಜೊತೆಗೆ ನಿಮಗೆ ಆಲ್ಮೋಸ್ಟ್ ಅವರೇನೆ ಸಬ್ಸಿಡಿ ಮುಖಾಂತರ ಸಾಲ ಕೂಡ ತೀರ್ಸೋದಕ್ಕೆ ನಿಮ್ಗೆ ಕೈ ಜೋಡಿಸ್ತಾ ಇದ್ದಾರೆ ಸರ್ಕಾರದಿಂದ. ಸೊ ಇನ್ನೇನ್ ಬೇಕು ನಿಮ್ಗೆ, ಯೂಸ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನ ಮರಿಬೇಡಿ, ಯಾಕಂದ್ರೆ ತುಂಬಾ ಜನ ಕಾಯ್ತಾ ಇರ್ತಾರೆ ಈ ರೀತಿ ಒಂದು ಅವಕಾಶ ಸಿಕ್ಲಿ ಅಂತ ಹೇಳಿ. ಸೊ ಇವಾಗ ಸಿಕ್ಕಿದೆ. ಸೊ ವಿಡಿಯೋನ ಶೇರ್ ಮಾಡಿ, ಏನ್ ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.